ಹಲೋ ಸ್ನೇಹಿತರ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಏನು ವಿಚಾರದ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದೀನಿ ಅಂದರೆ, ಆಲ್ರೆಡಿ ತಮ್ಮನೇಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗಿರುತ್ತೆ, ಕ್ಯಾಸ್ಟ್ ಮತ್ತು ಇನ್ಕಮ್ ವಯಸ್ಸಾದವರಾಗಿರ್ಬೋದು, ಓದಿಲ್ದೇ ಇರೋರಾಗಿರ್ಬೋದು, ಅವ್ರ ಹತ್ರ ಕ್ಯಾಸ್ಟ್ ಇನ್ಕಮ್ ಇಲ್ಲ ಅಂದ್ರೂ ಯಾವ ರೀತಿ ಮಾಡಿಸ್ಕೊಳ್ಬೇಕು, ಡಾಕ್ಯುಮೆಂಟ್ಸ್ ರಿಕ್ವೈರ್ಮೆಂಟ್ ಏನೇನು ಇರುತ್ತೆ, ಇದ್ರ ಬಗ್ಗೆ ಫುಲ್ಲು ಡೀಟೇಲ್ ಆಗಿ ಯಾರೋ ಒಂದು ಕಮೆಂಟ್ ಮಾಡಿದ್ರು, ಅದರಿಂದ ಈ ವಿಡಿಯೋನ ಮಾಡ್ತಾ ಇರೋದು. ಏನಕ್ಕೆ ಅಂದರೆ ಅಂಥವ್ರು ಸಹ ಇರ್ತಾರೆ ಅಂತ ನನಗೂ ಸಹ ಅನ್ನಿಸ್ತು, ಅರ್ಥ ಆಯ್ತಾ? ವಯಸ್ಸಾದಂಥವ್ರು ಯಾರಾದರೂ ಇದ್ದರೆ ಕ್ಯಾಸ್ಟ್ ಇನ್ಕಮ್ ಮಾಡಿಸ್ಕೊಳ್ಳೋದಕ್ಕೆ ಸಿಕ್ಕಾಪಟ್ಟೆ ಹಿಂಸೆ ಆಗುತ್ತೆ. ಯಾಕೆ ಅಂದರೆ ಅವ್ರು ಓದಿರೋದಿಲ್ಲ, ಆ, ಅದು ಕ್ಯಾಸ್ಟಿಗೆ ಸಂಬಂಧಪಟ್ಟಿರುವಂಥ ಒಂದು ದಾಖಲಾತಿಗಳು ಯಾವುದು ಸಹ ಇರೋದಿಲ್ಲ, ಅರ್ಥ ಆಯ್ತಾ? ಇದರಿಂದ ಒಂದು ಮೇಜರ್ ಪ್ರಾಬ್ಲಮ್ ಅಂತ ಹೇಳ್ಬೋದು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ತಿಳಿಸ್ತಾ ಹೋಗ್ತೀನಿ. ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕು, ಎಲ್ಲೇ ಮಾಡಿಸ್ಕೊಳ್ಬೇಕು, ಬೇರೆ ಏನಾದರೂ ಡಾಕ್ಯುಮೆಂಟ್ಸ್ಗಳು ಬೇಕಾ ಅಥವಾ ಬೇಡವಾ, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಗೈಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ನೀವೇನಾದರೂ ಓದಿಲ್ಲ ಅಥವಾ ವಯಸ್ಸಾದವರು ಯಾರಿಗಾದ್ರೂ ಕ್ಯಾಶ್ ಟು ಇನ್ಕಮ್ ಹಳೇದು ಇಲ್ಲ, ನೀವು ನಿಮ್ಮ ಹತ್ರನೂ ಸಹ ಹಳೇದು ಯಾವುದು ಕ್ಯಾಶ್ ಟು ಇನ್ಕಮ್ ಇಲ್ಲ ಅಂದರೆ ನೀವೇನು ಮಾಡಬೇಕು ಅಂದರೆ, ಮೇಯ್ನಾಗಿ ನಿಮ್ಮದು ಡಾಕ್ಯುಮೆಂಟ್ಸ್ಗಳು ಏನೇನಿದೆಯೋ ಮೊದಲು ಅದು ನೋಡ್ಕೋಬೇಕು. ಅಂದರೆ ರೇಷನ್ ಕಾರ್ಡ್ ಇದೆಯಾ ಅಥವಾ ಆಧಾರ್ ಕಾರ್ಡ್ ಏನಾದರೂ ಇದೆಯಾ, ಅದು ಬಿಟ್ಟರೆ ನೆಕ್ಸ್ಟು ವೋಟರ್ I D ಏನಾದರೂ ಇದೆಯಾ, ಇಷ್ಟು ಇದೆಯಾ ಇಲ್ವಾ ಅಂತ ಫಸ್ಟು ಚೆಕ್ಔಟ್ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? Voter I D, Aadhaar card ಮತ್ತು ರೇಷನ್ ಕಾರ್ಡು ಮತ್ತು ಪಾಸ್ಪೋರ್ಟ್ ಸೈಜ್ ಒಂದು ಫೋಟೋ, ಇಷ್ಟು ಡಾಕ್ಯುಮೆಂಟ್ಸ್ಗಳು ನಿಮ್ಮದು ಅಂತ ಇರಬೇಕಾಗ್ತದೆ, ಅರ್ಥ ಆಯ್ತಾ? ಈಗ ನಿಮ್ಮ ಹತ್ರ ಕ್ಯಾಸ್ಟು ಮತ್ತು ಇನ್ಕಮ್ಮು ಹಳೇದು ಇಲ್ಲ ಅಂದರೆ ನೀವೇನು ಮಾಡ್ತೀರಾ ಅಂದರೆ, ನಿಮ್ಮ ಆ, ಏನಾದ್ರು ನಿಮಗೆ ಮದುವೆ ಆಗಿ ಮಕ್ಕಳಾಗಿದ್ರೆ, ಮಕ್ಕಳದ್ದೇನಾದರೂ ಇದ್ದರೆ ಕ್ಯಾಸ್ಟು ಮತ್ತು ಒಂದು ಟಿ ಸಿ ಏನಾದರೂ ಇದ್ದರೆ ಅದನ್ನು ಅಪ್ಲೋಡ್ ಮಾಡಿದ್ರು ಆ, ನಡೆಯುತ್ತೆ, ಅರ್ಥ ಆಯ್ತಾ? ನೀಟಾಗಿ ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ನಿಮ್ಮದು ಕ್ಯಾಸ್ಟಿಗೆ ಸಂಬಂಧಪಟ್ಟಿರುವಂಥ ಒಂದು ದಾಖಲಾತಿಗಳು ಯಾವುದು ಇಲ್ಲ ಅಂದರೆ ನೀವೇನು ಮಾಡ್ತೀರ, ನಿಮ್ಗೆ ಏನಾದರೂ ಮದುವೆ ಆಗಿ ಮಕ್ಕಳೇನಾದ್ರು ಎಜುಕೇಷನ್ ಮಾಡ್ತಿದ್ರೆ, ಅರ್ಥ ಆಯ್ತಾ, ಮಕ್ಕಳದನ್ನ ಒಂದು ಮಕ್ಕಳದ್ದು ಕ್ಯಾಸ್ಟ್ ಮತ್ತು ಟಿ ಸಿ ಅಪ್ಲೋಡ್ ಮಾಡಿ ಅಥವಾ ಮಕ್ಕಳದ್ದು ಸ್ಟಡಿ ಸರ್ಟಿಫಿಕೇಟು ಮತ್ತು ಒಂದು ಹಳೇದು ಕ್ಯಾಸ್ಟು ಇನ್ಕಮ್ ಅಪ್ಲೋಡ್ ಮಾಡಿ ಇಮಿಡಿಯೇಟ್ಲಿ ನೀವು ಸಹ ಕ್ಯಾಸ್ಟ್ ಇನ್ಕಮ್ ಮಾಡಿಸ್ಕೊಳ್ಬೋದು. ಆದರೆ ಮಕ್ಕಳನ್ನು ಸಹ ಓದಿಲ್ಲ ಅಂದರೆ ನೀವೇನು ಮಾಡಬೇಕು ಅಂದರೆ, ವಯಸ್ಸಾದಂಥವ್ರು ಮೇಜರ್ ಪ್ರಾಬ್ಲಮ್ ಇದನ್ನು ಅನುಭವಿಸ್ತಾ ಇರ್ತಾರೆ. ಮೇಯ್ನಾಗಿ ನೀವೇನು ಮಾಡಬೇಕು ಅಂದರೆ, ಅಕಸ್ಮಾತ್ ನಿಮ್ಮ ಒಡ ಹುಡ್ದವ್ರು ಯಾರಾದರೂ ಇದ್ರೆ ಸೆಕೆಂಡ್ ಆಪ್ಷನ್ಸ್ ಇದು, ಆ, ನನ್ನ ಅಣ್ಣ ತಮ್ಮಂದಿರಾಗಿರ್ಬೋದು, ಅಕ್ಕ ತಂಗಿದಿರಾಗಿರ್ಬೋದು, ಈ ಥರ ಒಂದು ಟಿ ಸಿ ಆಗಿರ್ಬೋದು ಅಥವಾ ಬೇರೆ ಏನಾದರೂ ಡಾಕ್ಯುಮೆಂಟ್ಸ್ಗಳು, ಅಂದರೆ ಟಿ ಸಿ ಮತ್ತು ಕ್ಯಾಶ್ ಮತ್ತು ಇನ್ಕಮ್, ಇಷ್ಟು ಡಾಕ್ಯುಮೆಂಟ್ಸ್ಗಳು ಅವ್ರದ್ದು ನಮ್ಮ ಹೆಸರಲ್ಲಿ ಅಪ್ಲೋಡ್ ಮಾಡಿದ್ರು ನಮ್ಮ ತಂದೆ ತಾಯಿ ಹೆಸರು ಕರೆಕ್ಟ್ ಆಗಿರ್ಬೇಕು ಅದರಲ್ಲಿ, ಅರ್ಥ ಆಯ್ತಾ? ಅದರಲ್ಲಿ ಕರೆಕ್ಟ್ ಆಗಿದ್ರೆ ಇಮ್ಮಿಡಿಯೇಟ್ಲಿ ನಿಮ್ಮ ಕ್ಯಾಸ್ಟ್ ಇನ್ಕಮ್ ಬರುವಂಥ ಒಂದು ಸಾಧ್ಯತೆಗಳು ಇರ್ತದೆ, ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಏನು ಹೇಳ್ತಾ ಇದ್ದೀನಿ ಅಂದರೆ, ಒಂದು ಆ, ಈಗ ಫಾರ್ ಎಕ್ಸಾಂಪಲ್ ಹೇಳ್ತೀನಿ ನೋಡಿ, ಈಗ ನಂದು ಕ್ಯಾಸ್ಟ್ ಇನ್ಕಮ್ ಮಾಡಿಸ್ಕೊಳ್ಬೇಕು, ನನ್ನ ಹತ್ರ ಯಾವುದೇ ಥರದ ಜಾತಿ ಆದಾಯ ಪ್ರಮಾಣದ್ದು ಯಾವುದೇ ರೀ- ರೀತಿಯ ದಾಖಲಾತಿಗಳು ಇಲ್ಲ, ಯಾವುದೇ ರೀತಿಯ ಡಾಕ್ಯುಮೆಂಟ್ಸ್ಗಳು ಯಾವುದೂ ಇಲ್ಲ, ಅರ್ಥ ಆಯ್ತಾ? ನಾನೀಗ ಕ್ಯಾಸ್ಟ್ ಇನ್ಕಮ್ ಮಾಡಿಸ್ಕೊಳ್ಬೇಕು ಅಂದರೆ ಈಗ ನನ್ನ ಮಕ್ಕಳು ಯಾರಾದರೂ ಇದ್ದರೆ ಅವ್ರದ್ದು ಹಾಕ್ಬಿಟ್ಟು ನಾನು ಕ್ಯಾಸ್ಟ್ ಇನ್ಕಮ್ ಮಾಡಿಸ್ಕೊಳ್ಬೋದು. ಇಲ್ಲ ಅಂದರೆ ನನ್ನ ಒಡ ಹುಟ್ಟಿದವರು ಅಂದರೆ ಅಕ್ಕ, ತಂಗಿ, ಅಣ್ಣ, ತಮ್ಮ, ಆ, ತಂದೆ, ತಾಯಿ ಇಂಥವ್ರು ಏನಾದರೂ, ಇಂಥವ್ರದ್ದು ಏನಾದರೂ ಕ್ಯಾಸ್ಟ್ ಇನ್ಕಮ್ ಏನಾದರೂ ಇದ್ದರೆ ಟಿ ಸಿನೂ ಇರಬೇಕಾಗುತ್ತೆ. ಟಿ ಸಿ ಇದ್ರೆ ತುಂಬ ಒಳ್ಳೆಯದು. ಇಷ್ಟು ಡಾಕ್ಯುಮೆಂಟ್ಸ್ಗಳಿದ್ದರೆ ಅವರು ಅವ್ರದ್ದು ಒಂದು ಡಾಕ್ಯುಮೆಂಟ್ಸ್ಗಳು ಅಪ್ಲೋಡ್ ಮಾಡಿ ನಾವು ನಮ್ಮದು ಕ್ಯಾಸ್ಟ್ ಇನ್ಕಮನ್ನು ಮಾಡಿಸ್ಕೊಳ್ಬಹುದು. ಅರ್ಥ ಆಯ್ತಾ? ಯಾವುದೇ ರೀತಿ ಸಮಸ್ಯೆಗಳಾಗೋದಿಲ್ಲ. ಅರ್ಥ ಆಯ್ತಾ? ಇಮ್ಮಿಡಿಯೇಟ್ಲಿ ನಿಮಗೆ ಕ್ಯಾಸ್ಟ್ ಇನ್ಕಮ್ ಸ್ವಲ್ಪ ಲೇಟ್ ಆದರೂ ಇಮ್ಮಿಡಿಯೇಟ್ಲಿ ಬರುತ್ತೆ, ಯಾವುದೇ ರೀತಿ ಒಂದು ಪ್ರಾಬ್ಲಮ್ಗಳು ಆಗೋದಿಲ್ಲ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಅನಂತರ ನಿಮ್ಗೆ ಏನಾಗುತ್ತೆ ಅಂದರೆ ಕ್ಯಾಸ್ಟ್ ಇನ್ಕಮ್ ಬರುತ್ತೆ, ನೀವು ಎಲ್ಲ ಬೇಕಾದರೂ ಉಪಯೋಗವನ್ನು ಮಾಡ್ಕೊಳ್ಬೋದು. ಅರ್ಥ ಆಯ್ತಾ? ನೀವೇನಾದ್ರು ರಿನ್ಯೂವಲ್ ಮಾಡಿಸ್ಬೇಕು ಮತ್ತು ಹೊಸದಾಗಿ ಏನಾದರೂ ಮಾಡಿಸ್ಕೊಳ್ಬೇಕು, ಆ, ನಿಮ್ಮ ಹತ್ರ ಟಿ ಸಿ ಇದ್ದರು ಅಥವಾ ಇಲ್ಲದೇ ಇದ್ದರು, ಇದ್ದರೆ ಮಾಮೂಲಿ ಟಿ ಸಿಯನ್ನು ಅಪ್ಲೋಡ್ ಮಾಡಿ. ಇಲ್ಲ ಅಂದರೆ ನಾನು ಇವಾಗ ಏನು ಒಂದು ಸೊಲ್ಯೂಷನ್ ಕೊಟ್ಟಿದ್ದೀನೋ, ಆ, ಒಂದು ಕ್ಯಾಸ್ಟು ಮತ್ತು ಇನ್ಕಮ್ಗೆ ಅಪ್ಲೈ ಮಾಡಿದ್ರೆ ಇಮ್ಮಿಡಿಯೇಟ್ಲಿ ನಿಮಗೆ ಕ್ಯಾಸ್ಟು ಮತ್ತು ಇನ್ಕಮು ಬರುವಂಥ ಒಂದು ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಅರ್ಥ ಆಯ್ತಾ? ಅಪ್ಲಿಕೇಶನ್ ಹಾಕಿಸ್ಕೊಳ್ಳಿ ಸೈಬರಲ್ಲಿ. ಅನಂತರ ನಿಮ್ಮ ಹತ್ರದ ಒಂದು ಹೋಬ್ಳಿ, ಅಂದರೆ ಒಂದು ನಾಡು ಕಚೇರಿ ಎಲ್ಲಿರ್ತದೆ ಅಲ್ಲಿಗೆ ವಿಸಿಟ್ ಮಾಡಿ ಅಕ್ಲಾಟ್ಮೆಂಟ್ ತೊಗೊಂಡೋಗ್ಬಿಟ್ಟು ಅಲ್ಲಿ ಅಪ್ರೂವಲ್ ಮಾಡಿಸ್ಕೊಂಡ್ರೆ ಬೇಗ ಬರುತ್ತೆ. ಅರ್ಥ ಆಯ್ತಾ? ನೀವು ಅಪ್ರೂವಲ್ ಮಾಡಿಸ್ತಾ ಹಂಗೆ ಬಿಟ್ಟರು ಬರುತ್ತೆ, ಬಟ್ ಲೇಟಾಗಿ ಅಪ್ರೂವಲ್ ಮಾಡ್ತಾರೆ. ನಿಮ್ಗೆ ಏನಾದ್ರು ಎಮರ್ಜೆನ್ಸಿ ಬೇಕು ಅಂದರೆ ಇಮಿಡಿಯೇಟ್ಲಿ ಅದು ಅಕ್ಲಾಟ್ಮೆಂಟ್ ತೊಗೊಂಡೋಗಿ ತಾಲೂಕು ಆಫೀಸಲ್ಲಾಗಿರ್ಬೋದು, ನಾಡು ಕಚೇರಿಲಿ ಎಲ್ಲಾದರೂ ಸರಿ, ನಾಡು ಕಚೇರಿಲಿ ನೀವು ಅಪ್ರೂವಲನ್ನು ಮಾಡಿಸ್ಕೊಂಡ್ರೆ ಇಮ್ಮಿಡಿಯೇಟ್ಲಿ ನಿಮಗೆ ಕ್ಯಾಸ್ಟು ಮತ್ತು ಇನ್ಕಮ್ಮು ಸಿಗುತ್ತೆ. ಅರ್ಥ ಆಯ್ತಾ? ನಿಮಗೆ ಯಾವುದೇ ರೀತಿ ಒಂದು ಸಮಸ್ಯೆಗಳು ಆಗುವುದಿಲ್ಲ. ಅರ್ಥ ಆಯ್ತಾ? ನಿಮ್ಗೇನಾದರೂ ಆ ಥರ ಪ್ರಾಬ್ಲಮ್ಗಳಾದರೆ ಇಮ್ಮಿಡಿಯೇಟ್ಲಿ ಕಮೆಂಟ್ ಮಾಡಿ, ಅದಕ್ಕೆ ಆನ್ಸರ್ ಗೊತ್ತಿದ್ದರೆ ಖಂಡಿತವಾಗ್ಲೂ ನಾನು ನಿಮಗೆ ರಿಪ್ಲೈನ ಮಾಡ್ತೀನಿ. ಅರ್ಥ ಆಯ್ತಾ? ಓಕೆ, ಇವತ್ತಿನ ಈ ವಿಡಿಯೋದಲ್ಲಿ ಕ್ಯಾಸ್ಟು ಮತ್ತು ಇನ್ಕಮ್ಮು, ಟಿ ಸಿ ಮತ್ತು ಹಳೇದು ಕ್ಯಾಸ್ಟ್ ಇನ್ಕಮ್ ಇಲ್ಲದೆ ಇರೋರು ಯಾವ ರೀತಿ ಕ್ಯಾಸ್ಟ್ ಇನ್ಕಮ್ ಮಾಡಿಸ್ಕೊಳ್ಬೇಕು ಅದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಅರ್ಥ ಆಯ್ತಾ? ದಯವಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಯಾವುದಾದ್ರೂ ಅಪ್ಡೇಟಿಂಗ್ ಆದಂಥ ಒಂದು ವಿಚಾರಗಳಿದ್ದರೆ ಖಂಡಿತ ನಾನು ನಿಮಗೆ ಅದರ ಬಗ್ಗೆ ಫುಲ್ಲು ಕ್ಲಿಯರ್ ಆಗಿ, ಡೀಟೇಲ್ ಆಗಿ, ಅರ್ಥಪೂರ್ಣವಾಗಿ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ನಾನು ಮಾಡ್ತೇನೆ. ಓಕೆನಾ? ಓಕೆ ಎಸ್, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಅನ್ನೋದು ಒಂದು ವಿಚಾರಗಳಿದ್ದರೆ ಇಮಿಡಿಯೇಟ್ಲಿ ತಿಳಿಸ್ಕೊಡ್ತಾ ಹೋಗ್ತಾನೆ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.